ಕೊಪ್ಪಳ ತಾಲೂಕಿನ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಮಾತೃಸ್ವರೂಪಿ ಮಾಲಾ ಬಡಿಗೇರವರೇ, ಈ ಸಂಕೀರ್ಣ ಗೋಷ್ಠಿಯಲ್ಲಿ ಎರಡು ಉಪನ್ಯಾಸಗಳನ್ನು ನೀಡಿರ್ತಕ್ಕಂಥ ಸಹೋದರ ಆನಂದ ತೀರ್ಥ ಪ್ಯಾಟಿಯವರೇ, ಕೊಪ್ಪಳ ತಾಲೂಕಿನ ಎಲ್ಲ ಸಾಹಿತಿಗಳನ್ನು ನೆನಪು ಮಾಡಿಕೊಂಡಿರ್ತಕ್ಕಂಥ ಸಹೋದರ ರಮೇಶ್ ಬನ್ನಿಕೊಪ್ಪರವರೇ, ಈ ಕಾರ್ಯಕ್ರಮವನ್ನು ಹಲಗೇರಿ ಗ್ರಾಮದಲ್ಲಿ ಆಯೋಜಿಸ್ತಕ್ಕಂಥ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಗೊಂಡ್ಬಾಳ್ರವರೇ ಮತ್ತು ಎಲ್ಲ ನನ್ನ ಗೆಳೆಯರ ಬಳಗದವರೇ, ವಿಶೇಷವಾಗಿ ರಾಜಶೇಖರ್ ಅಂಗಡಿಯವರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಂಡು ವಿಶೇಷ ಗೋಷ್ಠಿಯನ್ನು ಮಾಡಿರ್ತಕ್ಕಂಥ ಅವರ ಎಲ್ಲ ಗೆಳೆಯರ ಬಳಗದವರೇ, ಬಹುಶಃ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ವಿಷಯಗಳ ಚರ್ಚೆ ಅದಕ್ಕೊಂದು ಗಂಭೀರತೆ ಮತ್ತು ಅದಕ್ಕೊಂದು ವಿಶಿಷ್ಟವಾಗಿರ್ತಕ್ಕಂಥ ರೂಪವನ್ನು ಕೊಡ್ತಕ್ಕಂಥ ವೇದಿಕೆ ಆಗ್ತದೆ. ಈ ತಾಲೂಕಿನ ಸಮಸ್ಯೆಗಳಾಗಿರಬಹುದು, ಸಾಹಿತ್ಯಿಕ ಪರಂಪರೆಯನ್ನು ನೆನಪು ಮಾಡಿಕೊಂಡು ಅದಕ್ಕೊಂದು ಪರಿಹಾರವನ್ನು ಸೂಚಿಸ್ತಕ್ಕಂಥ ವೇದಿಕೆ ಯಾವುದಾದ್ರೂ ಇದ್ದರೆ ಅದೊಂದು ಸಾಹಿತ್ಯ ಪರಿಷತ್ತು, ಅದೊಂದು ಸಾಹಿತಿಗಳ ಚಿಂತಕರ ವೇದಿಕೆಯ ಮೂಲಕ ಆಗಬೇಕಾಗ್ತದೆ. ಆ ದೃಷ್ಟಿಕೋನದಲ್ಲಿ ಎರಡು ವಿಷಯಗಳನ್ನು ಈ ಗೋಷ್ಠಿಯಲ್ಲಿ ಆನಂದ ತೀರ್ಥ ಪ್ಯಾಟಿಯವರು ನೀರಾವರಿ ವಿಷಯವಾಗಿ ಮಾತನಾಡಿದರು. ಬಹುಶಃ ನಮ್ಮ ವೀರೇಶ್ ಮಹಾಂತಯ್ಯನಮಠರವರು ನಾಯಕರು ಒಬ್ಬರೇ ಇದ್ದಾರೆ. ಎಲ್ಲ ವೇದಿಕೆ ಮೇಲೆ ನಾಯಕರನ್ನ ಕೂಡಿಸ್ಕೊಂಡು ಮಾತನಾಡ್ತಕ್ಕಂಥ ವಿಷಯ ಇದು. ಯಾಕಂದ್ರೆ ಬಹು ಗಂಭೀರವಾಗಿರ್ತಕ್ಕಂಥ ವಿಷಯ. ಈ ಕೊಪ್ಪಳ ತಾಲೂಕಿಗೆ ನೀರಾವರಿಯ ವಿಷಯವಾಗಿ ಏನು ಬೇಕು ಅಂತಕ್ಕಂತಹದ್ದು ಸಮಗ್ರವಾಗಿ ನಾವು ಚಿಂತನೆಯನ್ನು ಮಾಡಿದಾಗ ಐದು ಪ್ರಮುಖ ನೀರಾವರಿ ಮೂಲಗಳು ಬರ್ತದೆ. ಒಂದು ತುಂಗಭದ್ರಾ ನದಿ ನೀರಾವರಿ ಮೂಲ ಬರ್ತದೆ, ಸಿಂಗಟಾಲೂರು ಏತ ನೀರಾವರಿ ಬರ್ತದೆ, ಹಿರೇಹಳ್ಳ ಏತ ನೀರಾವರಿ ಬರ್ತದೆ, ಹಿರೇಹಳ್ಳ ಪ್ರಾಜೆಕ್ಟ್ ಬರ್ತದೆ. ಜೊತೆಯಾಗಿ ಅತ್ಯಂತ ಪ್ರಮುಖವಾಗಿ ಬೇಕಾಗಿರ್ತಕ್ಕಂತಹದ್ದು ಕೃಷ್ಣಾ ಬಿ ಸ್ಕೀಮ್ನ ಯೋಜನೆಯ ವಿಸ್ತರಣೆ ಈ ಕೊಪ್ಪಳ ಭಾಗಕ್ಕೆ ಎಲ್ಲಿ ಆಗಬೇಕು ಅಂತಕ್ಕಂತಹದ್ದು ಬಹುದೊಡ್ಡ ಚರ್ಚೆ ಆಗಬೇಕು. ಯಾಕಂದ್ರೆ ಮೈಕ್ರೋ ಇರಿಗೇಷನ್ ಸಿಸ್ಟಮ್ ಅಂತ ಅದು ಕೃಷ್ಣಾ ಬಿ ಸ್ಕೀಮ್ನಲ್ಲಿ ಮಾಡಿದ್ರು. ಕೊಪ್ಪಳ ತಾಲೂಕಿನ ಕೆಲವು ಭಾಗಗಳನ್ನು ತೆಗೆದುಕೊಂಡ್ರು, ಆದರೆ ಸಮಗ್ರವಾಗಿ ತೆಗೆದುಕೊಳ್ಬೇಕು, ಎಲ್ಲಿಗೆ ಅದನ್ನು ವಿಸ್ತರಿಸಬೇಕು ಅಂತಕ್ಕಂತಹದ್ದು ಚರ್ಚೆನೇ ಆಗಲಿಲ್ಲ ಅಂತಕ್ಕಂತಹದ್ದು, ಅದಕ್ಕೊಂದು ನಮ್ಮ ಧ್ವನಿನೇ ಎತ್ತಲಿಲ್ಲ ಅಂತಕ್ಕಂತಹದ್ದು.
ಆ ಕೃಷ್ಣಾ ಬಿ ಸ್ಕೀಮ್ ಯೋಜನೆ ಎಲ್ಲಿವರೆಗೆ ತೆಗೆದುಕೊಂಡ್ಬೋದು ಅಂದ್ರೆ ನಮ್ಮ ಕೊಪ್ಪಳ ತಾಲೂಕಿನ ಸಮಗ್ರವಾಗಿರ್ತಕ್ಕಂಥದ್ದನ್ನ ಮತ್ತು ಈ ಸಿಂಗಟಾಲೂರು ಯೋತ ನೀರಾವರಿ ಯೋಜನೆ ಕೇವಲ ಮೊದಲನೇ ಪ್ರಾರಂಭದಲ್ಲಿ ಕೇವಲ ಒಂಬತ್ತು ಹಳ್ಳಿಗಳಿಗೆ ನಮ್ಮ ತಾಲೂಕಿನಲ್ಲಿ ಏನು ಕೊಟ್ಟಿದ್ರು ಈ ಕೊಪ್ಪಳ ತಾಲೂಕಿನಲ್ಲಿ, ಅದನ್ನ ಇಲ್ಲಿಯವರೆಗೆ ಹಲಿಗೇರಿ ಭಾಗದ ಕಡೆ ಕೂಡ ವಿಸ್ತರಿಸಬೇಕು ಅಂತಕ್ಕಂಥದ್ದು. ಯಾಕೆ ನೀವೆಲ್ಲರೂ ಧ್ವನಿ ಎತ್ತಾ ಇಲ್ಲ ಅದ್ರ ಬಗ್ಗೆ ಅಂತಕ್ಕಂತಹದ್ದು. ಬಹುಶಃ ಈ ಒಂದು ಚರ್ಚೆ ಹೆಂಗಾಗ್ಬೇಕು ಅಂತಂದ್ರೆ, ಯಾವ ರೀತಿಯಾಗಿ ಅದರ ಸದುಪಯೋಗನ ಪಡಿಸ್ಕೊಳ್ಬೇಕು, ಅದನ್ನ ಯಾವ ಮಟ್ಟಿಗೆ ನಾವು ಈ ಭಾಗಕ್ಕೆ ತೆರೆದುಕೊಳ್ಬೇಕಾದ್ರಂದ್ರೆ ಅದಕ್ಕೆ ಏನ್ ಮಾಡ್ಬೇಕು ಅಂತಕ್ಕಂತಹದ್ದನ್ನ ಈ ವೇದಿಕೆ ಮೂಲಕ ಚರ್ಚೆ ಮಾಡಿದ್ರೆ ಅದಕ್ಕೊಂದು ಫಲಪ್ರದವಾಗ್ತದೆ ಅಂತಕ್ಕಂತಹದ್ದು. ಇವತ್ತು ತುಂಗಭದ್ರೆ ಬಗ್ಗೆ ವಿಷಯವಾಗಿ ಹೇಳತಕ್ಕಂತಹದ್ದು ಅಂತ ಹೇಳಿದ್ರೆ, ಮೊದಲು ಕೇವಲ ನೂರ ಮೂವತ್ತೈದು ಟಿ ಎಂ ಸಿಗೆ ನೀರನ್ನು ಬಳಸ್ತಕ್ಕಂತಹದ್ದನ್ನ ಇತ್ತಿರ್ತಕ್ಕಂಥ ವ್ಯವಸ್ಥೆ ಇವತ್ತು ಕೇವಲ ತೊಂಬತ್ತರಿಂದ ತೊಂಬತ್ತೈದು ಟಿ ಎಂ ಸಿಗೆ ಇವತ್ತು ಇಳಿದ್ಬಿಟ್ಟಿದೆ. ಸಾವಿರಾರು ಎಕರೆ ನೀರಾವರಿ ಆಗ್ತಕ್ಕಂಥ ಜಮೀನುಗಳಿಗೆ ಇವತ್ತು ನಮ್ಮ ಭಾಗ ಕೊಪ್ಪಳ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆಯ ವರದಾನವಾಗಿರ್ತಕ್ಕಂಥ ಈ ಭಾಗ ಹೂಳು ತುಂಬಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಫ್ಲಡ್ ಫ್ಲೋ ಕೆನಲ್ ಪ್ರಾಜೆಕ್ಟ್ ಅಂತ ಪ್ರವಾಹ ಹರಿವು ಕಾಲುವೆ ಯೋಜನೆಯನ್ನ ನಮ್ಮ ಕೊಪ್ಪಳ ಜಿಲ್ಲೆಯವರೇ ಆಗಿರ್ತಕ್ಕಂಥವ್ರು ಒಂದು ಯೋಜನೆಯನ್ನ ರೂಪಿಸಿ ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು, ಅದು ಇವತ್ತಿನವರೆಗೂ ಅನುಷ್ಠಾನವಾಗಿಲ್ಲ. ಏನು ಫ್ಲಡ್ ಫ್ಲೋ ಕೆನಲ್ ಪ್ರಾಜೆಕ್ಟ್ ಅಂತಂದ್ರೆ, ಈ ಮಳೆಗಾಲದಲ್ಲಿ ನದಿಗೆ ಅನವಶ್ಯಕವಾಗಿ ಹರಿದು ಹೋಗಿರ್ತಕ್ಕಂಥ ನೀರನ್ನ ಆ ನದಿ ತುಂಬಿದಾಗ ನದಿಗೆ ಬಿಡುವ ಬದಲು ಅದನ್ನ ಕಾಲುವೆ ಮೂಲಕ ಇಡೀ ಕೊಪ್ಪಳ ಜಿಲ್ಲೆಯ ಎಲ್ಲ ಕೆರೆಗಳನ್ನು ತುಂಬಿಸ್ಬೇಕು ಅಂತಕ್ಕಂಥದ್ದು. ಅದು ಫ್ಲಡ್ ಫ್ಲೋ ಕೆನಲ್ ಪ್ರಾಜೆಕ್ಟ್, ಪ್ರವಾಹ ಹರಿವು ಕಾಲುವೆ ಯೋಜನೆ ಅಂತಕ್ಕಂಥದ್ದು. ಯಾರು ಅದಕ್ಕೆ ಧ್ವನಿನೇ ಎತ್ತ ಇಲ್ಲ. ಯೋಜನೆ ಅದು ಸಮಗ್ರವಾಗಿರ್ತಕ್ಕಂಥದ್ದನ್ನ ಕೊಟ್ಟಿದ್ದಾರೆ, ಅದಕ್ಕೆ ಅದರ ಮೂಲಕವಾಗಿ ಇಡೀ ಕೊಪ್ಪಳ ಜಿಲ್ಲೆಯನ್ನ ಸಮಗ್ರವಾಗಿ ಬಳಸ್ಕೊಳ್ತಕ್ಕಂಥ ಅವಶ್ಯಕತೆ ಇದೆ, ಅದು ಕೂಡ ಆಗ್ತಾ ಇಲ್ಲ. ಕೃಷ್ಣಾ ಬಿ ಸ್ಕೀಮ್ನಲ್ಲಿ ಏನ್ ನಮಗೇನು ಹಂಚಿಕೆ ಮಾಡಿದ್ರು ಹನ್ನೆರಡೂವರೆ ಟಿ ಎಂ ಸಿ ನೀರನ್ನ ಮರೋಳದಲ್ಲಿ ಬಂದ್ ಮಾಡಿ ಹದಿಮೂರುವರೆ ಟಿ ಎಂ ಸಿಯನ್ನು ಹೆಚ್ಚುವರಿ ಕೊಟ್ಟಿದ್ದಾರೆ. ಅದು ಮೈಕ್ರೋ ಇರಿಗೇಷನ್ ಸಿಸ್ಟಮ್ ಇತ್ತು ಮೊದಲು, ಅಂದ್ರೆ ಹನಿ ನೀರಾವರಿ ಪದ್ಧತಿ ಅಂತಕ್ಕಂಥದ್ದನ್ನ ಮಾಡಬೇಕು ಅಂತಕ್ಕಂಥದ್ದನ್ನ, ಅದು ಫೇಲ್ಯೂರ್ ಆಗಿದೆ. ಅದು ಎಲ್ಲ ಕಡೆ ಸುಮಾರು ಕಡೆ ಎರಡು ಮೂರು ಕಡೆ ಮಾಡಿದ್ರೆ ಫೇಲ್ಯೂರ್ ಆಗಿದೆ, ಅದು ಬರೋದಿಲ್ಲ ಅಂತಕ್ಕಂಥದ್ದನ್ನ. ಆ ನೀರಿನ ಮಟ್ಟ ಅಲ್ಲಿ ಏನ್ ಲಿಫ್ಟ್ ಮಾಡ್ತಾ ಇದ್ದೀವಿ, ಮರೋಳದಲ್ಲಿ ಲಿಫ್ಟ್ ಮಾಡ್ತಾ ಇದ್ದೀವಿ, ಅದರ ಮಟ್ಟವನ್ನ ಎತ್ತರಿಸಿ ಇಡೀ ನಮ್ಮ ಕೊಪ್ಪಳ ಜಿಲ್ಲೆಗೆ ಅದನ್ನ ಕಾಲುವೆ ಮೂಲಕ ತೆಗೆದುಕೊಂಡು ಅದನ್ನ ಇಡೀ ಸಮಗ್ರವಾಗಿ ನೀರಾವರಿ ಮಾಡ್ತಕ್ಕಂಥ ಅವಕಾಶ ಇದೆ. ಅದನ್ನ ನಾವು ಅದನ್ನ ಧ್ವನಿ ಎತ್ತಾ ಇಲ್ಲ. ಯೋಜನೆಗಳು ಯಾವಾಗ ಪ್ರಾರಂಭವಾಗ್ತವೆ, ಅಂತಿಮವಾಗೋದು ಅದರ ವೆಚ್ಚ ಹತ್ತು ಪಟ್ಟು ವೆಚ್ಚ ಹೆಚ್ಚಾದಾಗ. ನೀವು ಯಾವುದೇ ಯೋಜನೆ ನೋಡಿ, ನೀವು ಪ್ರಾರಂಭವಾಗಿರ್ತಕ್ಕಂಥದ್ದು ತುಂಗಭದ್ರಾ ಪ್ರಾಜೆಕ್ಟ್ ಪ್ರಾರಂಭವಾಗಿದ್ದು ಹತ್ತೊಂಬತ್ತು ನೂರ ನಲವತ್ತೈದು ನಲವತ್ತೈದು ನಿಜಾಮರ ಬ್ರಿಟಿಷರ ಕಾಲದಲ್ಲಿ ಆಯಿತು. ಸರ್ಕಾರ ಇದು ನಮಗೆ ಲೋಕಾರ್ಪಣೆ ಆಗಿದ್ದು ಹತ್ತೊಂಬತ್ತು ನೂರ ಅರವತ್ತೊಂದು, ಸಂಪೂರ್ಣ ಅರವತ್ತೆಂಟರಲ್ಲಿ ಬಂತು.
ಯಾವುದೇ ಯೋಜನೆ ನೋಡಿ ನೀವು, ಹಿರೇಹಳ್ಳ ಪ್ರಾಜೆಕ್ಟು ಎಷ್ಟಾಗಿದ್ದು, ಹಿರೇಹಳ್ಳ ಪ್ರಾಜೆಕ್ಟು ಎಂಟು ಸಾವಿರದ ಮುನ್ನೂರ ಮೂವತ್ತು ಹೆಕ್ಟೇರ್ ಇರ್ತಕ್ಕಂಥದ್ದನ್ನು ಸಮಗ್ರವಾಗಿ ಬಳಸ್ಕೊಳ್ಳಿಕ್ಕಾಗಿಲ್ಲ ನಮಗೆ ಇನ್ನೂವರೆಗೂ. ಜನಪ್ರತಿನಿಧಿಗಳು, ನೀವು ಸಾಹಿತಿಗಳು, ಚಿಂತಕರು ಏನಿರ್ತೀರಿ, ವಿಚಾರವಂತರು, ಆ ಬಗ್ಗೆ ಸಮಗ್ರವಾಗಿರ್ತಕ್ಕಂಥ ಮಾಹಿತಿಯನ್ನ ಅವರಿಗೆ ಜನಪ್ರತಿನಿಧಿಗಳಿಗೆ ಕೊಡಬೇಕಾಗ್ತದೆ. ಕಾಲಮಿತಿಯಲ್ಲಿ ಅದನ್ನು ಬಳಸಿಕೊಂಡು ಈ ಜನರಿಗೆ ಉಪಯೋಗವಾಗ್ತಕ್ಕಂಥ ರೀತಿಯೊಳಗೆ ಅದನ್ನು ಒಂದು ರೂಪರೇಷೆಯನ್ನು ಪರಿ ಮಾಡಬೇಕಾಗಿರ್ತಕ್ಕಂಥದ್ದು ಇಂತಹ ವೇದಿಕೆಗಳಲ್ಲಿ ಮಾತ್ರ. ಇಂತಹ ಚರ್ಚೆಯ ಸಂಬಂಧ ಸಂದರ್ಭದಲ್ಲಿ ಅಂತಹ ಪ್ರತಿನಿಧಿಗಳೇ ಇರೋದಿಲ್ಲ. ಅದು ದುರ್ದೈವ. ಕೇವಲ ನಾವು ಸಾಹಿತಿಗಳು, ಚಿಂತಕರು ಅಷ್ಟೇ ಚರ್ಚೆ ಮಾಡಿ ಮನೆಗೆ ಹೋಗ್ಬಿಡೋದು. ಆದರೆ ವಾಸ್ತವದಲ್ಲಿ ಇಂತಹ ಗಂಭೀರವಾಗಿರ್ತಕ್ಕಂತಹ ಪರಿಸ್ಥಿತಿ, ಇಂತಹ ವಿಷಯ ವಸ್ತುಗಳನ್ನು ಆ ಜನಪ್ರ ಜಿಲ್ಲೆಯ ತಾಲೂಕಿನ ಜನಪ್ರತಿನಿಧಿಗಳನ್ನು ಕೂಡಿಸಿಕೊಂಡು ಅವರಿಗೆ ಇದರ ಜಾಗೃತಿಯನ್ನು ಮೂಡಿಸಿದಾಗ ಮಾತ್ರ ಅದಕ್ಕೊಂದು ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ ಅಂತಕ್ಕಂತಹದ್ದು. ಅದರ ಜೊತೆಯಾಗಿ ನಮ್ಮ ಕೊಪ್ಪಳ ಜಿಲ್ಲೆ ಇವತ್ತು ಪ್ರವಾಸೋದ್ಯಮ ಇವತ್ತು ನೋಡಿದರೆ ಎಷ್ಟು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಅದರಲ್ಲೂ ಕೂಡ ಕಾರವಾರ ಮತ್ತು ಈ ಮಂಗಳೂರು ಕಡೆ ಭಾಗದಲ್ಲಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ದೇವಸ್ಥಾನ ಇತ್ತಂದ್ರೆ ಅದಕ್ಕೊಂದು ಎಷ್ಟು ಪ್ರಚಾರ ಕೊಡ್ತಾರೆ. ನಮ್ಮಲ್ಲಿ ಇವತ್ತು ಪುರದ ಕೋಟಿಲಿಂಗ, ಒಂದು ಕೋಟಿಲಿಂಗು ಇಡೀ ದೇಶದಲ್ಲಿರ್ತಕ್ಕಂಥ ಸರ್ವಲಿಂಗುಗಳನ್ನು ಹನ್ನೆರಡು ಆ ವಿಜಯನಗರ ಕಾಲದ ಸಾಮಂತನೇ ಅಯ್ಯೋ ಅಯ್ಯ ಅಯ್ಯಾಳಯ್ಯ ಅಂತಕ್ಕಂಥದ್ದನ್ನು ಪ್ರಾರಂಭ ಮಾಡಿ ಆ ಕಟ್ಟಿಸ್ತಕ್ಕಂಥದ್ದು. ಇವತ್ತು ಅದಕ್ಕೆ ಪ್ರಚಾರನೇ ಇಲ್ಲ. ಬಹುಶಃ ಇದೇ ಪುರದ ದೇವಸ್ಥಾನ, ಕೋಟಿಲಿಂಗು ದೇವಸ್ಥಾನ ಅಲ್ಲೆಲ್ಲೋ ನಮ್ಮ ಕಾರವಾರ ಕಡೆ ಇತ್ತು ಅಂತಂದ್ರೆ ಇದೊಂದು ಐತಿಹಾಸಿಕವಾಗಿ ಸ್ಥಳವನ್ನು ಬಿಂಬಿಸ್ತಾ ಇದ್ರು. ನಮ್ಮಲ್ಲಿರ್ತಕ್ಕಂಥ ಕೆಲವೊಂದು ದೇವಸ್ಥಾನಗಳಾಗಿರ್ಬಹುದು. ಇವತ್ತು ಇಟಗಿ ದೇವಸ್ಥಾನ ಇಡೀ ಅದೇನಂತಾರೆ, ಇದರ ಕಿಂಗ್ ಅಂತ ಕರೀತಾರೆ ಅದನ್ನು, ದೇವಾಲಯಗಳ ಚಕ್ರವರ್ತಿ ಅಂತಕ್ಕಂಥದ್ದನ್ನು ಅದು ಹೇಳಿರ್ತಕ್ಕಂಥದ್ದು. ನಾವು ಅದನ್ನು ಪ್ರಚಾರಕ್ಕೆ ಇವತ್ತು ಕನಕಗಿರಿಯಲ್ಲಿ ಆಗಿರ್ಬೋದು ತಕ್ಕಂಥ ಆಗಿರ್ಬೋದು, ಈ ಪ್ರವಾಸೋದ್ಯಮಕ್ಕೆ ಒಟ್ಟು ಪ್ರಚಾರವನ್ನಾಗಲಿ ಹೆಚ್ಚು ಒತ್ತನ್ನು ಕೊಡದೆ ಕೊಡದೇ ಇರತಕ್ಕಂತಹದ್ದು ಅದು ನಮ್ಮ ಆರ್ಥಿಕವಾಗಿರ್ತಕ್ಕಂಥ ಇದನ್ನು ಹೆಚ್ಚು ಮಾಡ್ತದೆ. ಇವತ್ತು ನಮ್ಮಲ್ಲಿ ಏನಾಗಿರ್ತದೆ, ಎಷ್ಟು ನಾವು ಮೆಕ್ಕೆಜೋಳವನ್ನು ಬೆಳೀತಾ ಇರ್ತೇವೆ, ಇಡೀ ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳವನ್ನು ಬೆಳೀತಕ್ಕಂಥವ್ರು ನಮ್ಮ ಜಿಲ್ಲೆಯವರು. ಇವತ್ತು ಎಕ್ಸ್ಪೋರ್ಟ್ ಆಗ್ತಾ ಇದೆ, ಯಾಕೆ ನೀವು ಇದನ್ನ ಪಾರ್ಕ್ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು. ಇವತ್ತು ಮೆಕ್ಕೆಜೋಳ ಅಭಿವೃದ್ಧಿ ಪಾರ್ಕ್ ಅನ್ನು ಮಾಡಿ ಇದಕ್ಕೊಂದು ವಿಶೇಷವಾಗಿರ್ತಕ್ಕಂಥ ಇವತ್ತು ನೀವು ಜವಳಿ ಪಾರ್ಕನ್ನು ಮಾಡ್ತಾ ಇದ್ದೀರಿ, ರೈಸ್ ಪಾರ್ಕನ್ನು ನೀವು ಕನ ಕಾರಟಿಗೆ ಕೊಟ್ಟಿದ್ದೀರಿ. ಇವತ್ತು ಕೊಪ್ಪಳ ತಾಲೂಕಿಗೆ ಮೆಕ್ಕೆಜೋಳದ ಪಾರ್ಕ್ ಆಗಲಿಕ್ಕೆ ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ತಾಲೂಕು ಯಾವುದಾದ್ರೆ ಅದು ಕೊಪ್ಪಳ ತಾಲೂಕು ಅಂತಕ್ಕಂಥ. ಅದಕ್ಕೊಂದು ತರಬೇತಿ ಬೇಕಾಗಿರ್ತಕ್ಕಂಥದ್ದು, ಅದಕ್ಕೊಂದು ಪೂರಕವಾಗಿರ್ತಕ್ಕಂಥ ಕೃಷಿ ಆಧಾರಿತ ಕೈಗಾರಿಕೆ ಈ ಕೊಪ್ಪಳದಲ್ಲಿ ಪ್ರಾರಂಭವಾಗಬೇಕು. ಅಂದಾಗ ಮಾತ್ರ ರೈತರು ಬೆಳೆದಿರ್ತಕ್ಕಂಥ ಬೆಲೆ ಬೆಳೆಗೆ ಒಂದು ಬೆಲೆ ಸಿಗ್ತದೆ, ಗೌರವ ಸಿಗ್ತದೆ. ನೋಡಿ, ನಾವು ಬೆಳೆದಿರ್ತಕ್ಕಂಥ ನೂರಾರು ಎಕರೆ ಬೆಳಿತೇವೆ, ಆ ಎಕ್ಸ್ಪೋರ್ಟ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಬೆಲೆ ರೈತನಿಗೆ ದಕ್ಕೋದಿಲ್ಲ. ನೇರವಾಗಿ ಆ ಖರೀದಿ ಖರೀದಿ ಮಾಡ್ತಕ್ಕಂಥ ಕೈಗಾರಿಕೆಗಳು ಇಲ್ಲೇ ನಮ್ಮಲ್ಲಿ ಬಂತು ಅಂತಂದ್ರೆ ಆ ಕೃಷಿ ಆಧಾರಿತ ಕೈಗಾರಿಕೆಗಳಿಗೆ ಹೆಚ್ಚು ಒತ್ತನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಅವಶ್ಯಕ ಅಂತಕ್ಕಂಥದ್ದನ್ನು. ಅದಕ್ಕಾಗಿ ನಮ್ಮಲ್ಲಿ ಬೇಕಾಗಿರ್ತಕ್ಕಂಥ ಏನು ಅವಶ್ಯಕತೆ ಇದೆ ಅವುಗಳ ಬಗ್ಗೆ ಚರ್ಚೆ ಆಗಬೇಕು. ಇವತ್ತು ಜಿಂಕೆ ಪಾರ್ಕ್ ಹಲವಾರು ಪತ್ರಿಕೆಗಳೇ ಹೇಳ್ತಾ ಇದ್ದೇವೆ. ನೋಡಿ, ನಮ್ಮ ರೈತರ ಬೆಳೆದಿರ್ತಕ್ಕಂಥ ಬೆಳೆ ಬೆಳೆಯನ್ನ ಸಾವಿರಾರು ಜಿಂಕೆಗಳು ಇಲ್ಲಿ ಇರ್ತಕ್ಕಂಥವು. ಒಂದು ಸಲ ಒಂದು ಹಿಂಡು ಬಂತು ಅಂತಂದ್ರೆ ಬೆ ಎಲ್ಲ ಬೆಳೆನೇ ನಾಶವಾಗ್ತಾ ಇದೆ. ಅದಕ್ಕೊಂದು ಈ ಮೃಗಾಲಯ ಅಂದ್ರೆ ಈ ನಮ್ಮ ಒಂದು ಜಿಂಕೆ ಪಾರ್ಕ್ ಬೇಕು ಅಂತಕ್ಕಂಥದ್ದು ಏನು ಮೊದಲಿಂದನೂ ಐತೆ, ಈ ಭಾಗದಲ್ಲಿ ಬೇಕು ಅಂತಕ್ಕಂಥದ್ದು. ಯಲಬುರ್ಗಾ ಮತ್ತು ಕೊಪ್ಪಳ ತಾಲೂಕಿನ ಮಧ್ಯೆ ಒಂದು ಜಿಂಕೆ ಪಾರ್ಕನ್ನು ಮಾಡಿದರೆ ರೈತರ ಬೆಳೆಯೂ ಉಳಿತದೆ ಮತ್ತು ಕಾಡನ್ನು ಕೂಡ ನಾವು ಉಳಿಸಿದಂಗೆ ಆಗ್ತದೆ. ಆ ಸಂದರ್ಭದಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಯೋಜನೆಗಳನ್ನು ರೂಪಿಸಬೇಕು ಅಂತಕ್ಕಂಥದ್ದು ಅವಶ್ಯಕ ಅಂತಕ್ಕಂಥದ್ದು. ಮತ್ತು ನಮ್ಮ ಹೈದರಾಬಾದ್ ಕರ್ನಾಟಕದ ತ್ರೀ ಸೆವೆಂಟಿ ಒನ್ ನಮ್ಮ ಎಲ್ಲ ಗೆಳೆಯರು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಈ ತ್ರೀ ಸೆವೆಂಟಿ ಒನ್ ನಮ್ಮ ನೇಮಕಾತಿಗೆ ಕೊಟ್ಟಿದ್ದೀರಿ, ಸಿ ಮತ್ತು ಡಿ ದರ್ಜೆಗೆ ಕೊಟ್ಟಿದ್ದಾರೆ. ಆದರೆ ಇವತ್ತು ವಿಶ್ವವಿದ್ಯಾಲಯಗಳಲ್ಲಾಗಿರ್ಬೋದು ಕೆಲವೊಂದು ಸ್ವಲ್ಪ ನೀರು ಕೊಡಪ್ಪ, ಈ ವಿಶ್ವವಿದ್ಯಾಲಯಗಳಲ್ಲಿ ಆ three seventy one J implementation, ಈ three seventy one J implementation ಏನಿದೆಯಲ್ಲ ಅದನ್ನು ಆಗ್ಬೇಕಾಗಿರ್ತಕ್ಕಂಥದ್ದು ಈ ಭಾಗದ ಕೈಗಾರಿಕೆಗಳು ಮತ್ತು ಕೃಷಿಗೂ ಕೂಡ ಅದನ್ನು ವಿಸ್ತರಿಸಬೇಕು ಅಂತಕ್ಕಂಥದ್ದು. ಆ ಸಮಿತಿ ಎಚ್ ಕೆ ಪಾಟೀಲ್ ಸಮಿತಿಯ ಮುಂದೆ ಆ ಆಲ್ಮೋಸ್ಟ್ ಆಲ್ ಎಲ್ಲ ಅವಾಗಿನ ಹೋರಾಟ ಮಾಡ್ತಕ್ಕಂಥವ್ರು three one three seventy one J ಅನ್ನ ಕೇವಲ ನೇಮಕಾತಿಗಲ್ಲ, ಇಡೀ ಸಮಗ್ರವಾಗಿರ್ತಕ್ಕಂಥ ಕೈಗಾರಿಕೆಗಳಿಗೆ ಮತ್ತು ಕೃಷಿಗೆ ಅನುದಾನವನ್ನು ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇದನ್ನು ತ್ರೀ ಸೆವೆಂಟಿ ಒನ್ ಜೆ ಅನ್ನು ಅನು ಅನುಸರಿಸಬೇಕು, ಅದನ್ನು ವಿಸ್ತರಿಸಬೇಕು ಅಂತಕ್ಕಂಥ ಬೇಡಿಕೆ ಏನಿತ್ತು ಅದನ್ನು ಇವತ್ತಿನವರೆಗೂ ಕೂಡ ಸರ್ಕಾರ ಇವತ್ತು ಪರಿಗಣಿಸಿಲ್ಲ.
ನಾವು ಮತ್ತು ನೇಮಕಾತಿಗಳಲ್ಲಿ ಕೂಡ ಆ ಪ್ರಾಪರಾಗಿ ಯೂನಿವರ್ಸಿಟಿಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಸಾಕಷ್ಟು ರಿಟ್ ಪಿಟಿಷನ್ಗಳು ಆಗ್ತಾ ಇದ್ದಾವೆ. ಮತ್ತು ಈ ತ್ರೀ ಸೆವೆಂಟಿ ಒನ್ ಜೆ ರದ್ದು ಮಾಡಬೇಕು ಅಂತಕ್ಕಂಥ ಕೂಗು ಆ ಭಾಗದಲ್ಲಿ, ಮೈಸೂರು ಭಾಗದಲ್ಲೂ ಕೂಡ ಈಗಾಗಲೇ ಎದ್ದಿದೆ. ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಎಲ್ಲ ಸಂಘ ಸಂಸ್ಥೆಗಳು ದಯವಿಟ್ಟು ಸರ್ಕಾರಕ್ಕೆ, ರೈತ ಸಂಘಟನೆಗಳೊಂದಿಗೆ ಈ ತ್ರೀ ಸೆವೆಂಟಿ ಒನ್ ಜೆನ ಕೈಗಾರಿಕಾ ವಲಯ ಮತ್ತು ಕೃಷಿ ವಲಯಕ್ಕೂ ಕೂಡ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಇಡೀ ನೀವೆಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥದ್ದು. ಅಂದಾಗ ಮಾತ್ರ ನಾವು ಒಂದು ಸರ್ಕಾರದಿಂದ ಈ ತ್ರೀ ಸೆವೆಂಟಿ ಒನ್ ಜೆದ ಸಮಗ್ರವಾಗಿರ್ತಕ್ಕಂಥ ಅನುಕೂಲತೆಯನ್ನು ಪಡ್ಕೊಳ್ಳೋಕ್ಕೆ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ನಮ್ಮ ಅನೇಕ ಸಾಹಿತಿಗಳನ್ನು ನೆನಸು ಮಾಡಿಕೊಂಡ್ರು. ಮೊನ್ನೆ ಪಂಚಾಕ್ಷ ನಮ್ಮ ಹಿರೇಮಠರು ಭಾಳ ನಾವು ವಿಶ್ವವಿದ್ಯಾಲಯದಲ್ಲಿ ಇದ್ದಂಥ ಸಂದರ್ಭದೊಳಗೆ ನಮ್ಮ ಜೊತೆಗೆ ಭಾಳ ಅತ್ಯಂತ ಪ್ರೀತಿಯಿಂದ ಒಂದು ಪ ನಮ್ಮ ನಮ್ಮ ಜೊತೆಗೆ ನಡ್ಕೊಂಡಿರ್ತಕ್ಕಂಥ ಹಿರೇಮಠರು ಇವತ್ತು ಮೊನ್ನೆ ಅಗಲಿದ್ದಾರೆ. ಖಂಡಿತವಾಗಿಯೂ ಕೂಡ ನಿಮ್ಮೂರಿನ ಸಬರದರವರು ಕೂಡ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಇರ್ತಕ್ಕಂಥದ್ದು. ಬಟ್ ನಮ್ಮ ಕೊಪ್ಪಳ ತಾಲೂಕು ಏನಿದೆಯಲ್ಲ, ಕೊಪ್ಪಳ ತಾಲೂಕು ಮತ್ತು ಜಿಲ್ಲೆ ಸಾಹಿತ್ಯಿಕ ವಲಯದಲ್ಲೂ ಕೂಡ ಅತ್ಯಂತ ಬಹಳ ದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ರಂಗಭೂಮಿಗೆ ರಂಗಭೂಮಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನಿದೆಯಲ್ಲ, ಕೊಪ್ಪಳ ತಾಲೂಕು ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಗರುಡ ಸದಾಶಿವರಾಯ ಇರಬಹುದು, ವೆಂಕೋಬರಾಯರು ಇರಬಹುದು, ಇಡೀ ರಂಗಭೂಮಿಯ ಮೂಲ ಏನಿದೆಯಲ್ಲ ಅವರೆಲ್ಲರೂ ಕೂಡ ಕೊಪ್ಪಳ ತಾಲೂಕಿನವರು ಇದ್ರು ಅಂತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ನಾವು ಹೇಳ್ಕೋಬೇಕಾಗ್ತದೆ. ಒಟ್ಟಾರೆಯಾಗಿ ಕೊಪ್ಪಳ ತಾಲೂಕು ಸಾಹಿತ್ಯ ಕ್ಷೇತ್ರದಲ್ಲಾಗಿರ್ಬೋದು, ಸಾಂಸ್ಕೃತಿಕ ಪರಂಪರೆಯಲ್ಲಾಗಿರ್ಬೋದು, ಬಹುದೊಡ್ಡ ಒಂದು ಪರಂಪರೆಯಲ್ಲಿ ಇರ್ತಕ್ಕಂಥದ್ದು. ಆ ದಿಸೆಯಲ್ಲಿ ನಾವೆಲ್ಲ ಹೋಗೋಣ. ಜೊತೆಯಾಗಿ ಈ ಸಮಸ್ಯೆಗಳ ಕುರಿತಾಗಿ ಸಾಹಿತಿಗಳು, ಚಿಂತಕರು ನಿಮ್ಮ ಲೇಖನಿಯ ಮೂಲಕ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ. ನೀವು ಬರ್ ಬರೀತಕ್ಕಂಥ ಕವನಗಳು ಕವನಗಳಾಗಿರಬಹುದು, ಅಥವಾ ನಿಮ್ಮ ಒಂದು ಯಾವುದಾದ್ರೂ ವರದಿಗಳಾಗಿರ್ಬೋದು, ಅಥವಾ ನಿಮ್ಮ ಲೇಖನಿಗಳು ಕೇವಲ ನೊಂದ ಮನಸ್ಸಿಗೆ ಚೇತೋಹಾರಿ ನೀಡ್ತಕ್ಕಂಥ, ಚೇತೋಹಾರಿ ಶಕ್ತಿ ನೀಡ್ತಕ್ಕಂಥ ಆ ಬಲವನ್ನು ಆ ನಿಮ್ಮ ಸಾಹಿತ್ಯದಲ್ಲಿ ತುಂಬಬೇಕು ಅಂತಕ್ಕಂಥದ್ದು. ಕೇವಲ ಪ್ರೀತಿ ಪ್ರೇಮದ ಮೂಲಕ ಆ ನಿಮ್ಮ ಸಮಯದ ವ್ಯರ್ಥವನ್ನು ಮಾಡದೆ ಅದರಿಂದ ನಿಮ್ಮ ಆತ್ಮತೃಪ್ತಿ ಆಗ್ತದೆ. ಅದು ಒಬ್ಬ ಕವಿಯ ಆತ್ಮತೃಪ್ತಿ ಆಗ್ತದೆ, ಅದು ಸಮಾಜಕ್ಕೆ ಕೊಡುಗೆ ಆಗೋದಿಲ್ಲ. ಒಬ್ಬ ಕವಿಯ ಕೊಡುಗೆ ಯಾವಾಗ ಅಂತ ಹೇಳಿದ್ರೆ ನಿಮ್ಮ ಬರವಣಿಗೆ ಆ ಓದುಗನಲ್ಲಿ ಒಂದು ಪ್ರೇರೇಪಣೆಯ ಶಕ್ತಿಯನ್ನು ನೀಡಿ ಬಹುದೊಡ್ಡ ಬದಲಾವಣೆಯನ್ನು ತಂದಾಗ ಮಾತ್ರ.
ಆ ಪ್ರೇರೇಪಣೆಯ ಬದಲಾವಣೆಯನ್ನು ತಂದಾಗ ಮಾತ್ರ ಬಹುದು ನಿಮ್ಮ ಒಂದು ಸಾಹಿತ್ಯಕ್ಕೆ ಒಂದು ಅರ್ಥ ಇರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ಬಹುಶಃ ಸಮಯ ಆಗಿದೆ. ಇನ್ನು ಚರ್ಚೆಯ ವಿಷಯಗಳು ಹಲವಾರು ಇದ್ದು ಅದು ಉತ್ತಮವಾಗಿ ನನ್ನ ಇಬ್ಬರು ಸಹೋದರರು ಪ್ರಸ್ತಾವನೆಯನ್ನು ಮಾಡಿದ್ದಾರೆ. ನಿಮ್ಮ ಸಾಹಿತ್ಯ ಪರಿಷತ್ತಿನ ಎಲ್ಲ ಗೊಂಡ್ಬಾಳ್ ಅವರ ಟೀಮ್ ಏನಿದೆ ಎಲ್ಲ, ಸಂತೋಷ್ ದೇಶಪಾಂಡೆ ಇರಬಹುದು, ನಮ್ಮ ಎಲ್ಲ ಗೆಳೆಯರ ಬಳಗಕ್ಕೆ ಹಾಂ thank you. ಬೇಡ ಸ ಟೈಮ್ ಆಗಿದೆ, ಅದಕ್ಕಾಗಿ ನಾನು ಸಮಯದ ಮಿತಿಯಲ್ಲಿಯೇ ವಿಷಯದ ಪ್ರಸ್ತಾವನೆ ಸಾಕಷ್ಟು ಇತ್ತು. ನಾನು ಯಾಕಂದರೆ ವಿಷಯದ ಪ್ರಸ್ತಾವನೆ ಅದೊಂದು ಲೇಖನಿಯ ಮೂಲಕ ಇತಿ ನಮ್ಮ ಸಾಹಿತ್ಯ ಪರಿಷತ್ನವರಿಗೆ ಏನಾಗಬೇಕು ಅಂತಕ್ಕಂಥದ್ದನ್ನು ಖಂಡಿತವಾಗಿಯೂ ಕೂಡ ಅದರಲ್ಲಿ ಕೊಡ್ತೇನೆ. ಮುಂದಿನ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಏನಾಗ್ತದೆ, ಪರಿಣಾಮಕಾರಿಯಾಗಿ ಪರಿಣಾಮಕಾರಿಯಾಗಿ ಈ ವಿಷಯಗಳ ಕುರಿತಾಗಿ ಚರ್ಚೆ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಈ ಒಂದು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಾಹಿತ್ಯ ಪರಿಷತ್ತಿನ ಎಲ್ಲ ಗೆಳೆಯರ ಬಳಗಕ್ಕೂ ಮತ್ತು ತಮಗೆಲ್ಲರಿಗೂ ಕೂಡ ಈ ವಂದನೆಯನ್ನು ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.